ವೀಕ್ಷಕರೇ, ತಮ್ಮೆಲ್ಲರಿಗೂ ಕೂಡ ಮತ್ತೊಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ ಸುಸ್ವಾಗತ. ಈಗ ಹೊಸದೊಂದು ನ್ಯೂಸು ಓಡಾಡ್ತಿದೆ. ಅದೇನು ಅಂತಂದ್ಬಿಟ್ಟು ಕೆಲವೊಬ್ಬರಿಗೆ ಗೊತ್ತಿರುತ್ತೆ, ಕೆಲವೊಬ್ಬರಿಗೆ ಗೊತ್ತಿರಲ್ಲ. ಗೊತ್ತಿಲ್ಲದೆ ಇರೋರಿಗೆ ಈ ಒಂದು ವಿಚಾರ ಕೇಳಿಸ್ಕೊಳ್ಳಿ. ಎನ್ನಲ್ಲಿ ಮಂಡ್ಯದಿಂದ darshan thoogudeep ಅವರು ರಾಜಕೀಯಕ್ಕೆ ಎಂಟ್ರಿ ಕೊಡ್ತಾರೆ ಅನ್ನೋ ನ್ಯೂಸು ಹರಿದಾಡ್ತಿದೆ. ಈ ಒಂದು ವಿಚಾರದ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ನೋಡುವ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಫೆಬ್ರವರಿ 16ರಂದು ಹುಟ್ಟುಹಬ್ಬ ಆಚರಿಸಿಕೊಂಡಿರುವ ನಟ darshan thoogudeep ಅವರ ಬಗ್ಗೆ ಖ್ಯಾತ ಜ್ಯೋತಿಷಿಯೊಬ್ಬರು ಭವಿಷ್ಯ ನುಡಿದಿದ್ದಾರೆ. ಈ ಒಂದು ಭವಿಷ್ಯ ಹೆಚ್ಚು ಗಮನ ಕೂಡ ಸೆಳೀತಿದೆ. ಈ ಮೊದಲು ನಟ darshan ಅವರು ಜೈಲಿನಲ್ಲಿ ಇದ್ದಾಗ ಅವರ ಬಿಡುಗಡೆಯ ಬಗ್ಗೆ ಮತ್ತೆ ಸಿನಿಮಾ ಬಗ್ಗೆ, ವೃತ್ತಿ ಜೀವನದ ಬಗ್ಗೆ ಭವಿಷ್ಯ ಕೂಡ ಇವರು ಹೇಳಿದರು. ಅದ್ರ ಬಗ್ಗೆ ಈಗ ಆ ಒಂದು ಭವಿಷ್ಯ ಏನು ಹೇಳಿದ್ರು ಅದ್ರ ಬಗ್ಗೆ ಹೆಚ್ಚು ಗಮನ ಕೂಡ ಸೆಳೆದಿತ್ತು. ಮತ್ತೆ ಇವಾಗೂ ಕೂಡ ಅಷ್ಟೇ ಇವರೊಂದು ನುಡಿದಿರೋ ಭವಿಷ್ಯ ಈ ಒಂದು ವಿಚಾರದ ಬಗ್ಗೆ ಇಲ್ಲಿ ಸಿಕ್ಕಾಪಟ್ಟೆ ಗಮನ ಕೂಡ ಸೆಳೀತಿದೆ. challenging star darshan ಅವರು ಜೈಲಿನಿಂದ ಬಿಡುಗಡೆಯಾದ ಬಳಿಕ ಅವರ ಜನಪ್ರಿಯತೆ ಮತ್ತಷ್ಟು ಹೆಚ್ಚಾಗಲಿದೆ. ಮುಂದಿನ ಸಿನಿಮಾಗಳು ಸೂಪರ್ ಹಿಟ್ ಆಗಲಿವೆ ಅಂತ ಕೂಡ ಈ ಜ್ಯೋತಿಷಿಯರು ಹೇಳಿದರು. ಅಲ್ಲದೆ darshan ಅವರ ರಾಜಕೀಯದ ಜೀವನದ ಬಗ್ಗೆ ಕೂಡ ಈಗ ಭವಿಷ್ಯವನ್ನು ನುಡಿದಿದ್ದಾರೆ. challenging star darshan ಅವರು 2027ರಲ್ಲಿ ರಾಜಕೀಯಕ್ಕೆ ಬರಲಿದ್ದಾರೆ. ತಮ್ಮ ನೆಚ್ಚಿನ ಊರಾದ ಮಂಡ್ಯದಿಂದಲೇ ಅವರ ರಾಜಕೀಯ ಜೀವನ ಆರಂಭಿಸಲಿದ್ದಾರೆ ಅಂತ ಕೂಡ ಈಗ ಭವಿಷ್ಯವನ್ನು ನುಡಿದಿದ್ದಾರೆ. ಸದ್ಯ darshan ಅವರಿಗೆ ರಾಜಕೀಯ ಏನು ಹೊಸದಲ್ಲ ಎಂಬುದು ಎಲ್ಲರಿಗೂ ಕೂಡ ಗೊತ್ತಿರುವ ಸಂಗತಿಯೇ. ಅವರು ಚುನಾವಣೆ ಸಂದರ್ಭದಲ್ಲಿ ಹಲವು ಅಭ್ಯರ್ಥಿಗಳ ಪರವಾಗಿ ಪ್ರಚಾರ ಕೂಡ ನಡೆಸಿದ್ದಾರೆ. ಎಲ್ಲ ಪಕ್ಷಗಳಲ್ಲೂ ಕೂಡ ಅವರಿಗೆ ಆಪ್ತರಿದ್ದಾರೆ. ಇನ್ನು ಪ್ರತಿಯೊಂದು ಊರಲ್ಲೂ ಕೂಡ darshan ಅವರಿಗೆ ಅಪಾರವಾದ ಅಭಿಮಾನಿ ಬಳಗ ಇದೆ. ಮಂಡ್ಯದಲ್ಲೂ ಕೂಡ ಅಪಾರ ಅಭಿಮಾನಿ ಬಳಗ ಇದೆ. ಇನ್ನು ಸುಮಲತಾ ಅವರು ಲೋಕಸಭಾ ಚುನಾವಣೆಗೆ ಸ್ಪರ್ಧಿಸಿದ್ದಾಗ ನಟ ಯಶ್ ಜೊತೆ darshan ಅವರು ಕೂಡ ಪ್ರಚಾರ ನಡೆಸಿದ್ರು. ಅವರ ಒಂದು ಗೆಲುವಿನಲ್ಲಿ ಮಹತ್ವದ ಪಾತ್ರ ಕೂಡ ವಹಿಸಿದ್ರು. ಕರ್ನಾಟಕ ವಿಧಾನಸಭಾ ಚುನಾವಣೆಯಲ್ಲೂ ಕೂಡ darshan ಅವರು ಹಲವು ಅಭ್ಯರ್ಥಿಗಳ ಪರ ಪ್ರಚಾರ ಕೂಡ ನಡೆಸಿದ್ದರು. ಕಾಂಗ್ರೆಸ್ ಸಚಿವರಾದ ಜಹೀರ್ ಅಹಮದ್ ಖಾನ್ ಕೂಡ darshan ಅವರಿಗೆ ಆಪ್ತರಾಗಿದ್ದಾರೆ. ಮೇಲುಕೋಟೆ ಶಾಸಕ darshan ಪುಟ್ಟಣ್ಣಯ್ಯ ಪರವಾಗಿಯೂ ಕೂಡ darshan ಅವರು ಪ್ರಚಾರ ಮಾಡಿ ಗೆಲುವಿನಲ್ಲೂ ಕೂಡ ಸಹಕರಿಸಿದ್ರು. ಕಾಟೇರ ಸಿನಿಮಾದಲ್ಲಿ ಜನನಾಯಕನ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದ ಅವರನ್ನು ಅಭಿಮಾನಿಗಳು ಹೆಚ್ಚು ಇಷ್ಟ ಕೂಡ ಪಟ್ಟಿದ್ದರು. ಸದ್ಯದ ಮಟ್ಟಿಗೆ darshan ಅವರು ತಮ್ಮ ಆರೋಗ್ಯದ ಬಗ್ಗೆ ಸದ್ಯ ಮತ್ತೆ ಈಗ ಏನು ಒಪ್ಕೊಂಡಿದ್ದಾರೆ ಸಿನಿಮಾಗಳತ್ತ ಅವರ ಗಮನ ಹರಿಸಿದ್ದಾರೆ. darshan ಅವರಿಗೆ ಅಭಿಮಾನಿ ಬಳಗ ದೊಡ್ಡದಿದೆ. ಅವರು ಯಾವುದೇ ಪಕ್ಷಕ್ಕೆ ಸೇರದೆ ತಮ್ಮ ರಾಜಕೀಯ ಪಕ್ಷವನ್ನು ಕಟ್ಟಿ ರಾಜಕೀಯಕ್ಕೆ ಬರಲಿದ್ದಾರೆ ಎಂದು ಪ್ರಶಾಂತ್ ಕಿಣಿ ಭವಿಷ್ಯವನ್ನು ನುಡಿದಿದ್ದಾರೆ. ರಾಜಕೀಯದಲ್ಲೂ darshan ಅವರಿಗೆ ಅಪಾರ ಯಶಸ್ಸು ಸಿಗಲಿದೆ ಎಂದು ಅವರು ಹೇಳಿದ್ದಾರೆ. ಇದರಿಂದ ಅಭಿಮಾನಿಗಳು ಕೂಡ ಈ ಒಂದು ಸುದ್ದಿ ಕೇಳಿ ಬಹಳ ಖುಷಿ ಕೂಡ ಪಟ್ಟಿದ್ದಾರೆ. darshan ಅವರು ಬಂಧನ ಆದ ಸಮಯದಲ್ಲಿ ಜಾಮೀನು ಸಿಗುವ ವಿಚಾರದಲ್ಲೂ ಕೂಡ ಪ್ರಶಾಂತ್ ಕಿಣಿ ಹೇಳಿದ ಸಂಗತಿಗಳು ನಿಜವಾಗಿದೆ. ಸದ್ಯ ಈಗ ಅವರು ರಾಜಕೀಯ ಭವಿಷ್ಯ ಈ ರೀತಿ ಇದೆ darshan ಅವರಿಗೆ ಅಂತ ಕೂಡ ಹೇಳಿದ್ದಾರೆ.
ಇನ್ನು ಈ ಮಾತನ್ನು ಕೂಡ ಸ್ವಲ್ಪ ಜನ ನಂಬುತ್ತಿದ್ದಾರೆ. ಸೊ ವೀಕ್ಷಕರೇ, ಈಗ darshan ಅವರು ಸಿನಿಮಾ ರಂಗದಲ್ಲಿ ಇದ್ದರೆ ಇಷ್ಟ ಆಗುತ್ತಾ, ಇಲ್ಲ ಅಂತಂದ್ರೆ ರಾಜಕೀಯ ಪಕ್ಷಕ್ಕೆ ಸೇರ್ಬೇಕಾ, ಇಲ್ಲ ಅಂತಂದ್ರೆ ಹೊಸ ಪಕ್ಷ ಕಟ್ಟಿ ರಾಜಕೀಯಕ್ಕೆ ಎಂಟ್ರಿ ಕೊಟ್ಟರೆ ಇಷ್ಟ ಆಗುತ್ತಾ ಅನ್ನೋದ್ರ ಬಗ್ಗೆ, ಈ ಎಲ್ಲ ವಿಚಾರಗಳ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಏನಿದೆ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.